ಸಂಪೂರ್ಣ ಹದಗೆಟ್ಟ haliyal kesarolli ರಸ್ತೆ ದುರಸ್ತಿಗೆ ಸಾರ್ವಜನಿಕರಿಂದ ಆಗ್ರಹ. haliyal yallapur ರಸ್ತೆಯ ಹಳಿಯಾಳದಿಂದ ಕೆಸರೊಳ್ಳಿಯವರೆಗಿನ ರಾಜ್ಯ ಹೆದ್ದಾರಿಯು ಸಂಪೂರ್ಣ ಹದಗೆಟ್ಟಿದ್ದು ಸಂಚಾರ ದುರ್ಗಮವಾಗಿದೆ. ಇಡೀ ರಸ್ತೆಯನ್ನು ಇಲ್ಲಿ ಹೊಂಡಗುಂಡಿಗಳೇ ಆಕ್ರಮಿಸಿಕೊಂಡಿವೆ. ವಾಹನ ಸವಾರರಂತೂ ಹಿಡಿ ಶಾಪ ಹಾಕುತ್ತಿದ್ದಾರೆ. ಇಲ್ಲಿಯ ರಸ್ತೆ ಹದಗೆಟ್ಟು ನಾಲ್ಕೈದು ತಿಂಗಳಾದರೂ ರಸ್ತೆ ದುರಸ್ತಿಗೆ ಈವರೆಗೆ ಕ್ರಮ ಕೈಗೊಳ್ಳದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ರಸ್ತೆಯಲ್ಲಿ ಪ್ರತಿನಿತ್ಯ ಸಂಚರಿಸುವ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೆ ಈ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಅರಿವಿಗೆ ಬಾರದೇ ಇರುವುದು ನಿಜಕ್ಕೂ ಆಶ್ಚರ್ಯ. ಒಂದು ವೇಳೆ ಈ ಬಗ್ಗೆ ಅರಿವಿಗೂ ಬಂದರೂ ದುರಸ್ತಿಗೆ ಕ್ರಮ ಕೈಗೊಳ್ಳದೇ ಇರುವುದು ನಿರ್ಲಕ್ಷ್ಯ ಇರಬಹುದು ಎಂಬ ಮಾತು ಚರ್ಚೆಯಲ್ಲಿದೆ. ಹೌದು, ಚೌತಿಗೆ ದಿನಗಣನೆ ಆರಂಭವಾಗಿದೆ. ದಾಂಡೇಲಿ ಹಾಗೂ ಕೆಸರೊಳ್ಳಿ ಯಲ್ಲಾಪುರದ ಕಡೆಗೆ ಗಣಪತಿ ಮೂರ್ತಿಗಳನ್ನು ಬೆಳಗಾವಿ ಖಾನಾಪುರ ಕಡೆಯಿಂದ ಕೊಂಡೊಯ್ಯುವುದೇ ಸವಾಲಿನ ಕಾರ್ಯವಾಗಿದೆ. ಕಾರಣ, ಆ ಪ್ರಮಾಣದಲ್ಲಿ ಇಲ್ಲಿ ರಸ್ತೆ ತೀವ್ರ ಹದಗೆಟ್ಟಿದೆ. ಇನ್ನು ಪ್ರಯಾಣಿಕ ವಾಹನಗಳ ಮಾಲೀಕರಂತೂ ದುಡಿದ ಹಣ ಮನೆ ನಿರ್ವಹಣೆಗಿಂತ ಮುಖ್ಯವಾಗಿ ವಾಹನಗಳ ದುರಸ್ತಿಗೆ ಖರ್ಚು ಮಾಡಬೇಕಾದ ಸ್ಥಿತಿ ಈ ರಸ್ತೆ ತಂದುಕೊಟ್ಟಿದೆ. ಆದ್ದರಿಂದ ಗಣೇಶನ ಹಬ್ಬ ಚೌತಿ ಹಬ್ಬಕ್ಕಿಂತ ಮೊದಲೇ ಈ ರಸ್ತೆ ದುರಸ್ತಿ ಮಾಡಲು ಸಂಬಂಧಪಟ್ಟ ಇಲಾಖೆ ಹಾಗೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಇಂದು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಕೆಸರೊಳ್ಳಿಯಲ್ಲಿ ಮಾಧ್ಯಮದ ಮೂಲಕ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ರೋಡ್ ಬಗ್ಗೆ ಏನು ಹೇಳು ಸರ್, ರೋಡ್ ಮೇಲೆ ಹೊಂಡ ಇದೆಯೋ ಹೊಂಡದಲ್ಲಿ ರೋಡ್ ಇದೆಯೋ ಅಂತ ಹೇಳಿ ತಿಳಿಲಾರಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇದು ಮೇನ್ ಆಗಿ ಹಳಿಯಾಳದಿಂದ ದಾಂಡೇಲಿಗೆ ಹೋಗುವಂಥ ಮತ್ತು ಯಲ್ಲಾಪುರಕ್ಕೆ ಹೋಗುವಂಥ ರಸ್ತೆ. ಈ ರಸ್ತೆಯಲ್ಲಿ ಹೊಂಡಗಳು ನೋಡಿದ್ರೆ ಒಂದು ಅರ್ಧ ಅರ್ಧ ಅಡಿಗಿಂತ ಹೆಚ್ಚಿಗೆ ಹೊಂಡ ಬಿದ್ದಾವೆ. ಮತ್ತೆ ಗಾಡಿಗಳ ನಾವು ಮೊದಲೇ ಎಲ್ಲೋ ಬೋರ್ಡ್ ಗಾಡಿಗಳು ಓನರ್ಗಳು ನಾವು. ಆ ಗಾಡಿಗಳ ಪರಿಸ್ಥಿತಿ, ಆ ಮೇಂಟೆನೆನ್ಸ್ ನೋಡಿದ್ರೆ ನಾವು ದುಡಿಯೋದಕ್ಕಿಂತ ಜಾಸ್ತಿ ಹೆಚ್ಚಿಗೆ ಇದರಲ್ಲಿ ದುಡ್ಡನ್ನು ನಾವು ಮೇಂಟೆನೆನ್ಸ್ಗೆ ಹಾಕುವಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಈಗ. ಮತ್ತೆ ಪ್ರತಿ ವರ್ಷ ಈಗ ಕೆಲವೇ ದಿನಗಳಲ್ಲಿ ಗಣೇಶೋತ್ಸವ ಬರಲಿಕ್ಕಿದೆ. ಧಾರವಾಡ ಹುಬ್ಳಿಯಿಂದ ಕೆಲವೊಂದು ದೊಡ್ಡ ದೊಡ್ಡ ಗಣಪತಿಗಳನ್ನು ನಾವು ತರ್ತೀವಿ. ಆದರೆ ಈ ರಸ್ತೆಯಲ್ಲಿ ಗಣಪತಿಗಳನ್ನು ತಂದರೆ ಗಣಪತಿಗಳ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂಥದ್ದೇ ನಮಗೊಂದು ದೊಡ್ಡ ಆತಂಕವಾಗಿದೆ. ಈಗ ನಿಮ್ಮ ಕಣ್ಣಲ್ಲೇ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಕಷ್ಟಪಟ್ಟುಕೊಂಡು ಗಾಡಿಗಳೆಲ್ಲ ಇಲ್ಲಿಂದ ತೆಗಿತಾ ಇದ್ದಾರೆ ಅಂತ ಹೇಳಿ.
ಈ ರಸ್ತೆ ಬಹಳಷ್ಟು ಹದಗೆಟ್ಟಿದ್ರಿ. ಶಾಲೆ ಮಕ್ಳಿಗೆ ಬಹಳ ತ್ರಾಸ ಆಗತೈತ್ರಿ. ಮತ್ತೆ ಎಲ್ಲಾರು ಬಿದ್ದು ಅನಾಹುತ ಆದ್ಮೇಲೆ ನೋಡೋಕ್ಕಿಂತ ಅನಾಹುತ ಆಗದೆ ಇರೋ ಮುಂಚೆನೆ ಸ್ವಲ್ಪ ಯಾರ ಅಧಿಕಾರಿಗಳು ಇದೀರಿ ಸ್ವಲ್ಪ ಎಚ್ಚೆತ್ತುಕೊಂಡು ಸ್ವಲ್ಪ ಸಂಭಾಳಿಸ್ಕೊಂಡು ಇದು ರಸ್ತೆ ಒಂದ್ ಸ್ವಲ್ಪ ರಿಪೇರಿ ಮಾಡುವಂತ ಕೆಲಸವನ್ನ ನೀವು ಮಾಡ್ಬೇಕ್ರಿ.
ತಮ್ಮ ಹೆಸರು ಮೇಡಮ್?
ರೇಣುಕಾ ಶಿರೋಡ್ಕರ್ ಅಂತ್ರಿ.
<clears throat>